ಸಾಮ್ರಾಜ್ಯ ಕಟ್ಟೋರೆಲ್ಲ ಸಾಮ್ರಾಟರಾದರೆ ಅಲ್ಲೊಬ್ಬ ಸಾಮ್ರಾಟರಿಗೆ ಮಹಾ ಸಾಮ್ರಾಟನಾಗಿದ್ದ, ಅವನೇ ಇಮ್ಮಡಿ ಪುಲಿಕೇಶಿ. ಇವನ ಆರ್ಭಟಕ್ಕೆ ಉತ್ತರ ಭಾರತವೇ ತತ್ತರಿಸಿ ನಡುಗಿ ಹೋಯಿತೆ. ಯಾರೋ ನಾಲ್ಕು ಜನ ಚಕ್ರವರ್ತಿಗಳನ್ನು ಸೋಲಿಸಿ ಅಧಿಕಾರಕ್ಕೆ ಬಂದವನಲ್ಲ, ಇವನು ಸೋಲಿಸಿದ ನಾಲ್ಕು ಜನರು ಮಹಾನ್ ಚಕ್ರವರ್ತಿಗಳಾಗಿದ್ದರು. ದಕ್ಷಿಣ ಭಾರತವನ್ನ ಗೆದ್ದಿದ್ದ ಅವನಿಗೆ ಅದ್ಯಾವುದು ಸಾಲದು ಎಂದೇಳಿ ಉತ್ತರದ ಲಾಟರು, ಪ್ರತಿಹಾರರು, ಗುರ್ಜರು, ಮಾಳ್ವರನ್ನು ಗೆದ್ದು ದಕ್ಷಿಣದಿಂದ ಉತ್ತರದವರೆಗೆ ತನ್ನ ರಾಜ್ಯವನ್ನು ವಿಸ್ತರಣೆ ಮಾಡಿದ. ಉತ್ತರದ ಪತೇಶ್ವರನೆಂದೇ ಹೆಸರಾಗಿದ್ದ ಹರ್ಷವರ್ಧನನ್ನು ಕಾಣಲು ದಕ್ಷಿಣದ ತುಂಗಭದ್ರೆಯಿಂದ ಉತ್ತರದ ನರ್ಮದೆವರೆಗೆ ಪುಲಿಕೇಶಿಯ ದಂಡು ಚಲಿಸುವಾಗ ಬೆಟ್ಟಗಳು ಬೆಂದವು, ನದಿಗಳು ಗರ್ಭಪಾತವಾಗಿ ಮೌನವಾದವು. ಪುಲಿಕೇಶಿ ಹರ್ಷವರ್ಧನ್ಗೆ ಹೇಳ್ತಾನೆ, ನಾನು ನಿನ್ನ ಜೊತೆ ಯುದ್ಧ ಮಾಡಲು ಬಂದಿಲ್ಲ, ಸ್ನೇಹದ ಸಂಕೇತವಾಗಿ ಬಂದಿರುವೆ. ಇದ್ಯಾವುದನ್ನು ಲೆಕ್ಕಿಸದ ಹರ್ಷವರ್ಧನ ಆರು ಸಾವಿರ ಮದಗಜಗಳನ್ನು, ಬಲಿಷ್ಠ ಅಶ್ವಪಡೆಗಳನ್ನು ತೆಗೆದುಕೊಂಡು ದಾಳಿಗೆ ಮುಂದಾಗ್ತಾನೆ. ಕೆಲವೇ ಕೆಲವು ಸೈನ್ಯವನ್ನು ತೆಗೆದುಕೊಂಡು ಹೋಗಿದ್ದ ಪುಲಿಕೇಶಿ ಸಂಪೂರ್ಣ ಹರ್ಷವರ್ಧನ ಸೈನ್ಯವನ್ನು ಮಣ್ಣು ಪಾಲಾಗಿಸಿಬಿಡ್ತಾನೆ. ಇಮ್ಮಡಿ ಪುಲಿಕೇಶಿ ಆಸ್ಥಾನದಲ್ಲಿದ್ದ ರವಿಕೀರ್ತಿ ಐಹೊಳೆ ಶಾಸನದಲ್ಲಿ ಬರೀತಾನೆ, ಭೇದಿಸಲಾಗದ ಸೈನ್ಯದೊಳಗೆ ಬಂದಿದ್ದ ಹರ್ಷನ ಆಟ ಕರ್ನಾಟಕದ ಬಲದ ಮುಂದೆ ನಡೆಯಲಿಲ್ಲ. ಹರ್ಷವರ್ಧನನ ಅಶ್ವಪಡೆ ಗಜಪಡೆಗಳು ಸತ್ತು ಬೀಳುವುದನ್ನು ನೋಡಿ ಹರ್ಷ ತನ್ನ ಹರ್ಷವನ್ನೇ ಕಳೆದುಕೊಂಡ. ಹರ್ಷನ ಹರ್ಷವು ಮಂಜಿನಂತೆ ಆರಿ ಹೋಯಿತು. ಚಾಲುಕ್ಯ ಚಕ್ರವರ್ತಿಯಿಂದ ಒಪ್ಪಂದ ಮಾಡಿಕೊಂಡ ಹರ್ಷವರ್ಧನ ಪುಲಿಕೇಶಿಗೆ ಪರಮೇಶ್ವರ ಎಂಬ ಬಿರುದನ್ನು ನೀಡಿದ. ನರ್ಮದೆ ನದಿಯು ಎರಡು ರಾಜ್ಯಗಳ ಗಡಿಯಾಯಿತು. ಒಂದು ವೇಳೆ ಪುಲಿಕೇಶಿಯು ಮನಸ್ಸು ಮಾಡಿದ್ದೇ ಆದರೆ ಅಖಂಡ ಭಾರತವನ್ನೇ ಆಳಿದ ದೊರೆಯಾಗ್ತಿದ್ದ. ಆದರೆ ಕನ್ನಡಿಗರದು ವಿಶಾಲ ಹೃದಯ ನೋಡಿ. ಹೀಗೆ ಇವನ ಬಗ್ಗೆ ಹೇಳ್ತಾ ಹೋದ್ರೆ ಇತಿಹಾಸದ ಪುಟಗಳೇ ಸಾಲದು. ಕನ್ನಡಿಗರ ಹೃದಯದಲ್ಲಿ ಇನ್ನೂ ಜೀವಂತವಾಗಿರುವವನೇ ಕನ್ನಡದ ರತ್ನ, ಕನ್ನಡದ ಕುಲತಿಲಕ, ಕನ್ನಡದ ಹೆಮ್ಮೆ ಇಮ್ಮಡಿ ಪುಲಕೇಶಿ. ಇದೇ ತರಹದ ಕ್ಷಣ ಕ್ಷಣಕ್ಕೂ ಆಶ್ಚರ್ಯ ಮೂಡಿಸುವ ಗತಕಾಲದ ಇತಿಹಾಸವನ್ನು ತಿಳಿಯಲು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ನಮಸ್ಕಾರ.